ಹಾಯ್, ನಮಸ್ತೆ ಫ್ರೆಂಡ್ಸ್. ಇವತ್ತೊಂದು ನಾನು ಜೋಕ್ ಹೇಳ್ತೀನಿ. ಇದು ಜೋಕಲ್ಲ, ಓಕೆನಾ? ಇದು ನಾನು ಚಿಕ್ಕವಳಿದ್ದಾಗಲೂ ಕೂಡ ಅದೇ ರೀತಿಲಿ ನಾನು ನೋಡಿದ್ದೀನಿ. ಅದನ್ನು ಈಗಲೂ ನನ್ನ ಕಿವಿಯಲ್ಲಿ ಕೇಳ್ತಾ ಇದ್ದೀನಿ. ಇದು ಒಂದು ರೀತಿ ಡಿಫ್ರೆಂಟಾಗಿದೆ. ನಾನಿದನ್ನು ಯಾಕೆ ಹೇಳ್ತಾ ಇದ್ದೀನಿ ಗೊತ್ತಾ? ನೀವು ಒಂದು ಸಲ ಚಿಕ್ಕವರಿದ್ದಾಗ ಹೇಗಿದ್ರಿ, ನಿಮ್ಮ ಸುತ್ತಮುತ್ತಲೂ ಹೀಗೆಲ್ಲ ನಡೆಯತ್ತಾ, ನಿಮ್ಮಲ್ಲೂ ಈ ರೀತಿ ಇರತ್ತಾ ಅಂತ ನೀವು ನನಗೆ ಕಮೆಂಟ್ ಮೂಲಕ ತಿಳಿಸ್ಬೇಕು, ಓಕೆನಾ? ನಾನು ಚಿಕ್ಕವಳಿದ್ದಾಗ ಏನಾಗಿತ್ತು ಗೊತ್ತಾ? ವಿಷಯಕ್ಕೆ ಬರೋಣ, ಆಯಿತಾ? ಏನಂದರೆ, ನೀವು ಯಾರಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ಬಂದವರಾದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಲ್ ಬಟನ್ ಕ್ಲಿಕ್ ಮಾಡಿ. ನಾನು ಯಾವುದೇ ಒಂದು ವಿಡಿಯೋ ಹಾಕಿದರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ನಿಮ್ಮ ಮೊಬೈಲಲ್ಲೇ ಇರುತ್ತೆ. ಕ್ಲಿಕ್ ಮಾಡಿದರೆ ಆಯಿತು, ನನ್ನ ಚಾನಲ್ ನನ್ನ ವಿಡಿಯೋನೇ ಓಪನ್ ಆಗುತ್ತೆ, ಓಕೆನಾ? ಸಪೋರ್ಟ್ ಮಾಡಿ. ನಾನು ಹೆಚ್ಚು ಹೆಚ್ಚು ರೀತಿಯ ಎಲ್ಲ ರೀತಿಯ ವಿಡಿಯೋಸನ್ನು ಹಾಕ್ತೀನಿ. ನನ್ನ ವಿಡಿಯೋ ಯಾರಿಗೂ ಬೋರ್ ಬರಲ್ಲ, ಓಕೆನಾ? ಒಳ್ಳೆ ರೀತಿಯ ವಿಡಿಯೋ ಇರುತ್ತೆ. ನಾನಿವತ್ತು ಒಂದು ಜೋಕ್ ಅಂದರೆ ಇದು ನಡೆದಿರೋದು, ಆಯಿತಾ? ನಡೆದಿರೋದನ್ನೇ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಎಷ್ಟು ಚೆನ್ನಾಗಿದೆ ಗೊತ್ತಾ? ನನ್ನ ಹಳೇ ಜೀವನ ಅಂದರೆ ನಾನು ಚಿಕ್ಕವಳಿದ್ದಾಗ ಸ್ಕೂಲ್ಗೆ ಹೋಗ್ತಿದ್ನಲ್ವ, ಆವಾಗಲೂ ನಡೆದಿತ್ತು, ಈಗಲೂ ನಡೀತಾ ಇದೆ, ಎಲ್ಲ ಕಡೆಯೂ ನಡೆಯುತ್ತೆ. ನಿಮ್ಮಲ್ಲೂ ನಡೆದಿರ್ಬೋದು, ನಿಮ್ಮ ಮನೆಯಲ್ಲಿ ನೀವು ಚಿಕ್ಕವರಿದ್ದಾಗ ಅಥವಾ ನಿಮ್ಮ ಮನೇಲಿ ಮಕ್ಕಳಿದ್ರೆ ನಡೆದಿರ್ಬೋದು ಅಲ್ವಾ? ತುಂಬ ಒಂದು ರೀತಿ ಮಜಾನೂ ಇರುತ್ತೆ. ನಕ್ಕು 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 ಹೊಟ್ಟೆಯಲ್ಲಿ ಇದ್ದದ್ದೆಲ್ಲ ಹೊರಗೆ ಬರಬೇಕು, ಆ ರೀತಿ ಆಗತ್ತೆ. ನೀವು ನೋಡಿ, ಓಕೆನೇ? ವಿಷಯಕ್ಕೆ ಬರೋಣವಾ? ನೀವು ಚಿಕ್ಕರು ಇದ್ದಾಗ ಸ್ಕೂಲಿಗೆ ಹೋಗ್ತೀರಿ, ಪ್ರೈಮರಿ ಸ್ಕೂಲಿಗೆ ಹೋಗ್ತೀರಿ ಅಲ್ವಾ? ಆದರೆ ಇದರಲ್ಲಿ ಇನ್ನೂ ಒಂದು ವಿಷಯ ಅಂದರೆ ಏನು ಗೊತ್ತಾ, ನಾನು ಟೈಟಲೆಲ್ಲ ಹಾಕಿದ್ದೀನಿ ಅಲ್ವಾ? ಚಿಕ್ಕ ಮಕ್ಕಳು ಅಂದರೆ ಸ್ಕೂಲಿಗೆ ಹೋಗ್ತಾರಲ್ವಾ, ಪ್ರೈಮರಿ ಸ್ಕೂಲ್ ಮಕ್ಕಳು ಒಂದರಿಂದ ಸೆವೆಂತ್ವರೆಗೂ ಓದೋ ಮಕ್ಕಳಿಗೆ ತಂದೆ ತಾಯಿಗಿಂತ ಅವ್ರದ್ದು ಟೀಚರೇ ಅವರಿಗೆ ಹೆಚ್ಚು. ತಂದೆ ತಾಯಿನಾದರೂ ಬಿಟ್ಟುಕೊಡ್ತಾರೆ ಅವರು, ಟೀಚರ್ ಮಾತ್ರ ಬಿಟ್ಕೊಡಲ್ಲ, ಗೊತ್ತಾ ನಿಮಗೆ? ನೀವು ನೋಡಿ, ನಾವು ಚಿಕ್ಕವರಿದ್ದಾಗಲೂ ಅಷ್ಟೇ ಅಲ್ವಾ, ನಾವು ಸ್ಕೂಲಿಗೆ ಹೋದಾಗ ನಮ್ಮ ಟೀಚರ್ಗೆ ಯಾರಾದರೂ ಏನಾದರೂ ಹೇಳಿ, ಮನೇಲಿ ಏನಾದರೂ ಹೇಳಿ ನಾನು ಹೇಳ್ಕೊಡ್ತೀನಿ ಅಂತ ಹೇಳ್ತಿದ್ರು ಅಲ್ವಾ? ಬಾ ಎಲ್ಲ ಕಟ್ತಿದ್ರು, ಹೇಳಬೇಡ ಹೇಳಬೇಡ ಅಂತ. ಅಂದರೆ ನಮ್ಮ ಮನೆಯವ್ರಂತಲ್ಲ, ಯಾರಾದರೂ ನಮ್ಮ ಊರಿನವರು ಅಕ್ಕಪಕ್ಕದವರು ಯಾರಾದರೂ, ಹಾಗೆಲ್ಲ ನಡೀತಿತ್ತು ನಾನು ಚಿಕ್ಕವಳಿದ್ದಾಗ. ಅದೇ ರೀತಿ ನಾನು ಚಿಕ್ಕವಳಿದ್ದಾಗಲೂ ತುಂಬ ಕೇಳಿದ್ದೀನಿ, ಅದು ಅಲ್ಲೂ ಇಲ್ಲಿ ಅಂತಲ್ಲ ನಾನು ಕೇಳಿರೋದು. ಹಾಗೆ ಇಂತಹ ಮಕ್ಕಳು ಇರ್ತಾರಲ್ವ, ತಂದೆ ತಾಯಿಗಾದರೂ ಅವರು ಬಿಟ್ಟು ಕೊಟ್ಬಿಡ್ತಾರೆ. ತಂದೆ ತಾಯಿಗೆ ಯಾರಾದರೂ ಏನಾದರೂ ಹೇಳಲಿ, ಹೇಳಲ್ಲ ಅವರು ಮನೆಗೆ ಬಂದು. ಅದೇ ಅವ್ರದ್ದು ಟೀಚರ್ಗೆ ಹೇಳಲಿ ಏನಾದರೂ, ಓಡ್ ಬಂದು ಹೇಳ್ತಾರೆ, ಟೀಚರ್ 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 ಟೀಚರ್, ನಮ್ಮ ಆ ಅಥವಾ ಗಂಡಸು ಅಥವಾ ಹೆಂಗಸು, ಅವರು ನಿಮಗೆ ಹೀಗೀಗೆ ಅಂದರು, ಹೀಗೀಗೆ ಅಂದಿದ್ದಾರೆ ಅಂತ ಅದನ್ನು ಬಿಡಿಸಿ ಹೇಳ್ತಾರೆ. ಅದು ಕೆಟ್ಟ ಶಬ್ದನೂ ಕೂಡ ಆಗಿರ್ಬೋದು, ಅದನ್ನೇ ಹೇಳೇ ಹೇಳ್ತಾರೆ ಆ ಮಕ್ಕಳು. ಅಷ್ಟು ನಂಬಿಕೆ ಅವ್ರಿಗೆ, ಆ ಮಕ್ಕಳು ಅಂದರೆ ಆ ಟೀಚರ್ ಮೇಲೆ ಅಷ್ಟು ನಂಬಿಕೆ. ಅಂದರೆ ಅವರು ನಿಯತ್ತಾಗಿ ಪಾಠ ಮಾಡ್ತಾರಲ್ವ, ಆ ಪಾಠವನ್ನು ಅವರು ಕಲ್ತಿರ್ತಾರೆ. ಆ ಕಲ್ತಿರೋ ಪಾಠ ದೇವರೇ ಆ ಟೀಚರ್ಗೆ ಮಕ್ಕಳ ರೂಪದಲ್ಲಿ ಉಡುಗೊರೆಯನ್ನು ಕೊಡೋದು. ಈ ರೀತಿ ಕಾಣ್ಬೋದು ನಾವು ಅಲ್ವಾ. ಅಂದರೆ ಆ ಮಕ್ಕಳು ಎಷ್ಟು ಪ್ರೀತಿಯನ್ನು ತೋರಿಸ್ತಾರಲ್ವ, ಆ ಒಂದು ಪಾಠ ಕೇಳಿ ಅವರು ಸ್ಟೆಪ್ ಬೈ ಸ್ಟೆಪ್ ಕಲಿತಾ ಬರ್ತಾರಲ್ವ. ಅದೇ ಅಂದರೆ ನಮ್ಮ ನಿಯತ್ತೆಲ್ಲೂ ಹೋಗಲ್ಲ ಅನ್ನೋದಕ್ಕೆ ಇದೇ ಸಾಕ್ಷಿ ಅಲ್ವಾ. ನಾವು ಒಳ್ಳೆ ರೀತಿಲಿ ಮಕ್ಕಳಿಗೆ ಪಾಠ ಕೊಟ್ಟಾಗ ಆ ಮಕ್ಕಳು ನಮ್ಮನ್ನು ಬಿಟ್ಕೊಡಲ್ಲ ಅಂದರೆ ಹಾಗೆ ಟೀಚರಲ್ಲಿ ನಿಯತ್ತಿರತ್ತೆ ಅಲ್ವಾ. ಒಂದು ಪಾಠ ಮಾಡ್ತಾರೆ ಅವರು, ಮಕ್ಕಳಿಗೆ ಒಳ್ಳೇದಾಗಲಿ, ಭವಿಷ್ಯ ಚೆನ್ನಾಗಾಗಲಿ ಅಂತ ಪಾಠ ಮಾಡ್ತಾರೆ. ಆ ಮಕ್ಕಳು ಬಿಟ್ಕೊಡಲ್ಲಲ್ವ. ಅದೇ ಆ ಮಕ್ಕಳು ಬಂದ್ಕೊಂಡು ಟೀಚರ್ಗೆ ಹೇಳ್ಕೊಡ್ತಾರೆ. ಅದು ಕೆಟ್ಟ ಶಬ್ದ ಇರ್ಬೋದು, ಅವ್ರಿಗೆ ನಂಬಿಕೆ ಇರತ್ತೆ ನಮ್ಮ ಟೀಚರು ಇದ್ದದ್ದು ಇದ್ದ ಹಾಗೆ ಹೇಳಿದರೆ ನಮಗೇನು ಹೊಡೆಯಲ್ಲ ಬಡಿಯಲ್ಲ, ಯಾಕೆ ಅದೇ ನೀನು ಅಂತ ಕೇಳಲ್ಲ ಅಲ್ವಾ. ಅದೇ ಪೇರೆಂಟ್ಸಲ್ಲಿ ಹೊಡಿತಾರೆ, ಹಾಗೆಲ್ಲ ಹೇಳ್ತಾರ, ಕೆಟ್ಟ ಶಬ್ದ ಮಾತಾಡ್ತಾರೆ ಅಂತ ಹೊಡೆದು ಬಿಡ್ತಾರೆ. ಅಂದರೆ ಅವ್ರಿಗೆ ಅಷ್ಟು ಬುದ್ಧಿಶಕ್ತಿ ಇಲ್ಲ. ಟೀಚರ್ಗೆ ಹಾಗಲ್ಲ, ಕೇಳ್ತಾರೆ, ಹೌದಾ ಕೇಳ್ತಾರೆ, ಹಾಗಲ್ಲ ಹೇಳಬಾರ್ದು ಅಂತ ಮಕ್ಕಳ ಎದುರಿಗೆ ಅದನ್ನು ಸಾಕ್ಷಿ ಸಮೇತ ತಪ್ಪು ಒಪ್ಪ ಮಾಡಿ ತಿಳಿಸಿ ತೋ ತೋರಿಸ್ತಾರೆ, ಹೌದಾ. ಅದೇ ರೀತಿ ಒಂದು ನಾನು ಚಿಕ್ಕವಳಿದ್ದಾಗಲೂ ನಡೆದಿತ್ತು, ಒಂದೆಲ್ಲ ತುಂಬಾ ನಡೆದಿದೆ. ನಾನು ಹೈಸ್ಕೂಲು ಕಾಲೇಜ್ಗೆ ಹೋಗೋ ತನಕನೂ ನಡೆದಿದೆ. ಟೀಚರ್ ಬಗ್ಗೆ ಯಾರಾದರೂ ಹೇಳದ್ದು, ಮಕ್ಕಳೆಲ್ಲ ಗುಂಪ್ಕೊಂಡು ಗುಂಪು ಕಟ್ಕೊಂಡು ಬಂದು ಹೇಳಿದ್ದು ಕಾಲೇಜಲ್ಲೂ ಕೂಡ ನಾನು ಕೇಳಿದ್ದೀನಿ. ನಾನು ನಾವೆಲ್ಲ ನಗ್ತಿದ್ವಿ ಹೀಗೆಲ್ಲ ಇರತ್ತೆ ಅಂತ. ಅವಾಗೆಲ್ಲ ಚಿಕ್ಕ ವಯಸ್ಸಲ್ವಾ, ಹೇಳ್ಬಿಡ್ತಾರೆ ಅಷ್ಟು ಪ್ರೀತಿ. ಕಾಲೇಜ್ ಲೆಕ್ಚರ್ ಆಗಿರ್ಬೋದು, ಹೈಸ್ಕೂಲ್ ಟೀಚರ್ ಆಗಿರ್ಬೋದು, ಪ್ರೈಮರಿ ಟೀಚರ್ ಅಂದರೆ ನಮಗೊಂದು ಪಾಠ ಮಾಡಿರ್ತಾರೆ, ನಮ್ಮ ಭವಿಷ್ಯದ ಬಗ್ಗೆ ಕಾಳಜಿ ಇರುತ್ತೆ ಅಲ್ವ ಅವರಿಗೆ. ಅವರನ್ನು ಯಾವುದೇ ಕಾರಣಕ್ಕೂ ಯಾವುದೇ ಮಕ್ಕಳು ಬಿಟ್ಕೊಡಲ್ಲ. ಆ ಟೀಚರ್ ಹೊಡೆದ್ರೂ ಕೂಡ ಮನೆಗೆ ಬಂದು ಹೇಳಲ್ಲ ಅವರು, ಮನೇಲಿ ಬೈತಾರೆ ನಮ್ಮ ಟೀಚರ್ಗೆ ಅಂತ ಹೇಳಲ್ಲ. ಹಾಗಿರ್ತಾರೆ ಆ ಮಕ್ಕಳದು ಮತ್ತು ಟೀಚರ್ಸ್ದು. ಅಂದರೆ ಅವರಿಬ್ರದ್ದು ಸಂಬಂಧ ಹಾಗಿರತ್ತೆ, ಎಷ್ಟು ಬಾಂಧವ್ಯ ಇರತ್ತೆ ಅಲ್ವಾ, ಎಷ್ಟು ಅವರಲ್ಲಿ ನಿಯತ್ತು ಸಂ ಸಂಬಂಧ ಇರತ್ತೆ ಅಲ್ವಾ. ತುಂಬ ಸೂಪರಾಗಿರುವ ಸಂಬಂಧ ಟೀಚರ್ಸ್ ಮತ್ತು ಮಕ್ಕಳದು ಅಂತ ಹೇಳ್ಬೋದು. ಮತ್ತು ಎಲ್ಲೂ ಇಲ್ಲ ತಂದೆ ಮಕ್ಕಳು, ತಾಯಿ ಮಕ್ಕಳು ಈ ರೀತಿಲಿ ಎಲ್ಲೂ ಇಲ್ಲ, ಅಣ್ಣ ತಂಗಿ ಎಲ್ಲೂ ಇಲ್ಲ ಅಲ್ವಾ. ಒಬ್ರಿಗೊಬ್ರು ಬಿಟ್ಕೊಟ್ಟು ಬಿಡ್ತಾರೆ ಸಂದರ್ಭ ಬಂತು ಅಂದರೆ. ಆದರೆ ಇವರಲ್ಲಿ ಹಾಗೆ ಇರಲ್ಲಲ್ವಾ. ನಾನು ಒಂದು ಕೇಳಿರೋದನ್ನು ಹೇಳ್ತೀನಿ. ಹೇಗೆ ಚ ಚಿಕ್ಕ ಮಕ್ಕಳು ಇರ್ತಾರೆ ಪ್ರೈಮರಿ ಸ್ಕೂಲಲ್ಲಿ. ಆ ಸ್ಕೂಲಲ್ಲಿ ಏನೋ ಒಂದು ದೇವ್ರದ್ದು ಪಾತ್ರೆ ಏನೋ ಒಂದು ತೊಳಿಲಿಕ್ಕೆ ಅಥವಾ ಕೊಡ ತೊಳಿಲಿಕ್ಕೆ ಏನೋ ಒಂದು ಅಲ್ಲಿ ಜಾಸ್ತಿ ಪಾತ್ರೆ ಎಲ್ಲ ಆವಾಗಿನ ಕಾಲದಲ್ಲೆಲ್ಲ ಪಾತ್ರೆ ತೊಳೆಯೋದೆಲ್ಲ ಇಲ್ಲ, ಊಟ ಇಲ್ಲ, ತಿಂಡಿ ಏನೂ ಇಲ್ಲ, ನೀರಷ್ಟೇ ಇರ್ತಿತ್ತು ಸ್ಕೂಲಲ್ಲಿ. ಏನೋ ಒಂದು ಉಪ್ಪಿಟ್ಟಂತ ಕೊಡ್ತಿದ್ರು ಅಲ್ವಾ. ಇವಾಗೆಲ್ಲ ಊಟ ಬಂದಿದೆ, ಎಲ್ಲ ಕೊಡ್ತಾರೆ, ಪಾತ್ರೆ ತೊಳೆಯೋದು ಅದೆಲ್ಲ ಕೊಡ್ತಾರೆ, ಸೋಪ್ ಇರ್ಬೋದು, ಅತ್ತಿಕ್ಕು ಬ್ರಷ್ ಇರ್ಬೋದು, ಎಲ್ಲ ಕೊಡ್ತಾರೆ. ಇವ್ರು ಏನು ಮಾಡಿದರು ಗೊತ್ತಾ, ಟೀಚರ್ ಏನು ಮಾಡಿದರು ಮಕ್ಕಳ ಹತ್ರ ಹೋಗಿ ಅಲ್ಲೇ ಪಕ್ಕದ ಮನೆಗೆ ಹೋಗಿ ಆ ಪಾತ್ರೆ ತಿಕ್ಕುವಂತಹ ಬ್ರಷ್ ಥರ ಇರುತ್ತೆ, ತೆಂಗಿನಕಾಯಿಂದು ಆ ನಾರು ಬರುತ್ತೆ ಅಲ್ವಾ, ಅದನ್ನು ಒಂದು ಸ್ವಲ್ಪ ತಕ್ಕೊಂಡು ಬನ್ನಿ ಅಂತ ಹೇಳಿ ಕಳಿಸಿದ್ರು, ಓಕೆನಾ. ಆವಾಗ ಮಕ್ಕಳು ಮೂರ್ನಾಲ್ಕು ಜನ ಗುಂಪು ಕಟ್ಕೊಂಡು ಓಡೋಗ್ಬಿಟ್ರು, ಓಕೆನಾ. ಗುಂಪು ಕಟ್ಕೊಂಡು ಅಲ್ಲಿ ಹೋಗಿ ಕೇಳಿದರು, ನಮ್ಮ ಟೀಚರ್ ಹೇಳಿದ್ದಾರೆ ಪಾತ್ರೆ ತೊಳೆಯುವ ಸಿ ಇದನ್ನು ಕೊಡಬೇಕು, ತೆಂಗಿನ ತೆಂಗಿನ ಕಾಯಿಂದು ಇದು ನಾರು ಕೊಡಬೇಕಂತೆ ಅಂತ ಹೇಳಿ ತಕೊಂಡು ಬರಲಿಕ್ಕೆ ಹೋದರು. ಅದು ಸಿಗತ್ತೆ, ಹಳ್ಳಿ ಕಡೆ ಎಲ್ಲ ತುಂಬ ಇರುತ್ತೆ ಅಲ್ವಾ, ತೆಂಗಿನ ಮರ ಇದ್ದರೆ ಇದ್ದೇ ಇರುತ್ತೆ. ಆವಾಗ ಅವ್ರು ಏನಂದ್ರು ಗೊತ್ತಾ, ಅದು ಲೇಡಿ ಅಮ್ಮ ಅವ್ರದ್ದು ಮಗುನೂ ಕೂಡ ಸ್ಕ ಸ್ಕೂಲಿಗೆ ಬರ್ತಾ ಇರತ್ತೆ, ಆದರೂ ಕೂಡ ಅವರೇನೋ ಹೀಗೆ ಮಸ್ಕಿರಿಗೆ ಹೇಳಿರೋದು. ಹಳ್ಳಿ ಕಡೆ ಅಂದರೆ ಸಾಧಾರಣ ಮಸ್ಕಿರಿ ತಮಾಷೆ ಎಲ್ಲ ಇರುತ್ತಲ್ವ, ಏನೋ ಒಂದು ಮಕ್ಕಳ ಹತ್ರ ಏನೋ ಒಂದು ಹೇಳೋದು ನಗ್ಸೋದು ಹೀಗಿರತ್ತೆ. ಹೇಳಬೇಕು ಅಂತ ಹೇಳಿರೋದು ಅಲ್ಲ, ಅವರು ಮಕ್ಕಳು ನಗಲಿ ಅಂತ ಹೇಳಿರೋದು. ಅಂದರೆ ಮಕ್ಕಳ ಹತ್ರ ಹಾಗೆ ಇರ್ತಾರಲ್ವ ಸಾಧಾರಣ ಪೇರೆಂಟ್ಸ್ ಎಲ್ಲ, ಏನೋ ಒಂದು ಮಾತು ಹೇಳಿ ನಗ್ಸೋದು, ಏನೋ ಒಂದು ತಮಾಷೆಯಾಗಿ ಹೇಳೋದು. ಅವ್ರು ಹಾಗೆ ಹೇಳಿದರು, ಇದೇನು ನಿಮ್ಮ ಟೀಚರ್ಗೆ ಹಾಗೆ ಹೀಗೆ ಕೆಟ್ಟ ಶಬ್ದ ಹೇಳಿ ಕೊಟ್ಟಿದ್ರು, ಆಯಿತಾ. ಅವ್ರು ಏನು ಮಾಡಿದರು ಗೊತ್ತಾ, ಮಕ್ಕಳು ಸ್ಕೂಲಿಗೆ ಬಂದ್ಕೊಳ್ಳು ಬಂದ್ಕೊಂಡು ಟೀಚರ್ ಟೀಚರ್ ಅವರಮ್ಮ ಅಂದರೆ ಆ ಸ್ಕೂಲಿಗೂ ಅವ್ರದ್ದು ಮನೆ ಹುಡುಗಿ ಬರ್ತಿತ್ತಲ್ವ, ಅವರಮ್ಮ ಹೇಗೆ ಹೇಳಿದರು ನಿಮಗೆ ಅಂತ ಕೆಟ್ಟ ಶಬ್ದನೇ ಹೇಳಿ ಹೇಳಿಬಿಟ್ರು. ಆವಾಗ ಏನು ಮಾಡ್ತಾರೆ, ಟೀಚರ್ ನಾಚಿಕೆ ಆಗತ್ತೆ ಅಲ್ವಾ, ಏನು ಮಾಡ್ತಾರೆ, ಹೌದಾ ಹೌದಾ ಹಾಗಿದ್ರೆ ಅಂತ ಹುಡುಗಿ ಹತ್ರ ವಿಚಾರಿಸ್ಲಿಲ್ಲ ಅವರು. ಹೀಗೆ ಒಂದು ಒಂದಿನ ಅವ್ರದ್ದು ಟೀಚ ಹುಡುಗಿದು ಅಮ್ಮ ಸಿಕ್ಕಿದಾಗ ನೀವು ಹೀಗೆ ಹೇಳಿದ್ರೆ ನೀವು ಹಾಗೆಲ್ಲ ಮಕ್ಳಿಗೆ ಹೇಳಬೇಡಿ, ಮಕ್ಕಳಿಗೆ ಚೆನ್ನಾಗಿರಲ್ಲ, ದೊಡ್ಡವರು ಹೇಳ್ಕೊಬೋದು, ಹಾಗೆಲ್ಲ ಹೇಳಬೇಡಿ, ಮಕ್ಕಳು ಬಂದು ಸ್ಕೂಲಿಗೆ ಬಂದು ಹೇಳಿದರು ಅಂತ ಹೇಳಿದರು. ಹೀಗೆ ನೋಡಿ ಮಕ್ಕಳು ಹೇಗಿರ್ತಾರೆ ಅಲ್ವಾ. ಅದೇ ರೀತಿ ಮತ್ತೊಂದು ಮತ್ತೊಂದು ಕಡೆ ಹೀಗೆ ನಡೆದಿರೋದನ್ನು ನಾನು ಕೇಳಿದ್ದೀನಿ. ಏನು ಗೊತ್ತಾ, ಮನೆಯಲ್ಲಿ ಮನೆಯಲ್ಲಿ ಅಕ್ಕಪಕ್ಕದವರು ಒಂದು ಸರ್ಗೆ ಅಂದರೆ ಟೀಚರ್ಗೆ ಹೇಳಿದ್ರಂತೆ ಏನೋ ಒಂದು ವಿಷಯದ ಬಗ್ಗೆ, ಏನೋ ಒಂದು ಯಾಕೋ ಏನೋ ಒಂದು ಹೇಳಿದ್ರಂತೆ ಹಾಗೆ ಹೀಗೆ ಅಂತ, ಏನೋ ಕಂಪ್ಯೂಟ್ರ್ ಬಗ್ಗೆನ ಈ ಕಂಪ್ಯೂಟ್ರ್ ತಗೊಂಡೋಗಿ ಅವ್ರ ಮನೇಲಿ ಇಟ್ಟಿದ್ದಕ್ಕ ಏನೋ ಒಂದು ಹೇಳಿದ್ರಂತೆ, ಇಟ್ಟಿದ್ರಂತೆ ಅವರು. ಊರ ಮಕ್ಕಳದು ಮನೆ ಅಲ್ವಾ, ಸ್ವಲ್ಪ ಇಟ್ ಇಟ್ಕೊಳ್ಳಿ ಅಂತ ಹೇಳಿರ್ಬೋದು, ಇಟ್ಟಿದ್ರಂತೆ. ಅದಕ್ಕೆ ಅಲ್ಲಿ ಆ ಮನೆಯವರು ಬೈದಿದ್ದಾರೆ ಇವ್ರಿಗೆ, ಸರ್ಗೆ, ನಮ್ಮ ಮನೆಗೆ ತಂದು ಇಟ್ಟಿದ್ದಾರೆ ಹಾಗೆ ಹೀಗೆ. ಆ ಮಕ್ಕಳು ಕೇಳಿದವ್ರು ಏನು ಮಾಡಿದ್ದಾರೆ ಗೊತ್ತಾ, ದಿಢೀರಂತ ಸರ್ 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 ನಿಮಗೆ ಹೀಗಂದರು ನಿಮಗೆ ಹೀಗಂದರು ಅಂತ. ಆವಾಗ ಇವ್ರು ಏನು ಮಾಡಿದರು ಗೊತ್ತಾ, ಸರ್ಗೆ ಬೇಜಾರಾಯ್ತಂತೆ. ಹೌದಾ ಹೀಗೆ ಹೇಳಿದ್ರೆ, ಮಕ್ಕಳ ಹತ್ರ ಹೇಳಿದ್ದಾರೆ, ಮಕ್ಕಳು ಯಾವತ್ತೂ ಸುಳ್ಳು ಹೇಳಲ್ಲ, ಯಾವುದೇ ಮಕ್ಕಳಾದರೂ ಸುಳ್ಳಂತೂ ಹೇಳೋದೇ ಇಲ್ಲ. ಅಂತಂಥ ಕ್ರಿಮಿನಲ್ ಮಕ್ಕಳು ಇದ್ದರೆ ಹೇಳ್ಕೊಟ್ಟಿದ್ದನ್ನೇ ಹೇಳ್ತಾರೆ. ಅದು ಒಂದು ಕ್ಷಣ, ಒಂದು ಸ್ವಲ್ಪ ನಾವು ಪ್ರಯತ್ನಪಟ್ಟು ಬಾಯಿ ಬಿಡಿಸಿದ್ರೆ ನಿಜ ಅವ್ರ ಬಾಯಿಂದ ಹೊರಗೆ ಬರುತ್ತೆ ಅಲ್ವಾ. ಆವಾಗ ಈ ಸರಿಗೆ ಬೇಜಾರಾಯ್ತಂತೆ, ಆ ಕಂಪ್ಯೂಟ್ರನ್ನು ಹೋಗಿ ದಿಢೀರಂತ ಹೋಗಿ ಕಂಪ್ಯೂಟ್ರ್ ತಗೊಂಡು ಬಂದುಬಿಟ್ರಂತೆ, ಆಯಿತಾ. ಹೀಗೆ ಹೇಳಿ ಹೀಗೆಲ್ಲ ಹೇಳಿದ್ರ ನೀವು ಅಂತ ಹೀಗಿರತ್ತೆ. ನಂತರ ಇನ್ನೂ ಒಂದು ನಾನು ಕೇಳಿದ್ದೀನಿ, ಏನೋ ಒಂದು ವಿಷಯಕ್ಕೆ ಹೀಗೆ, ಹಾಂ, ನಾವು ಹೈಸ್ಕೂಲ್ಗೆಲ್ಲ ಹೋಗ್ತಿದ್ವಿ ಅಲ್ವಾ, ಅಲ್ಲಿ ಏನಾಯಿತು ಗೊತ್ತಾ, ಸರ್ಗೆ ಸರ್ ಮೇಲೆ ಅಲ್ಲಿ ಊರಿನ ಜನಕ್ಕೆ ಬೇಜಾರಿತ್ತು. ಆವಾಗ ಅವರು ನಿಮ್ಮ ಸರ್ಗೆ ನಾನು ಕೋಳಿ ಮೊಟ್ಟೆಯಿಂದ ಹೊಡಿತೀನಿ ಅಂತ ಯಾರೋ ಹೇಳಿದ್ದು. ಆವಾಗ ಅವ್ರು ಏನು ಮಾಡಿದರು ಗೊತ್ತಾ, ಏನೋ ಸಿಟ್ಟಿರಬೇಕು, ಹಳೆ ವಿದ್ಯಾರ್ಥಿ ಇರಬೇಕು, ಬಂದು ಹೇಳ್ಕೊಟ್ಬಿಟ್ಟಿದ್ದಾರೆ. ಆವಾಗ ಅವನನ್ನು ಕರೆಸಿ ಹೀಗೆಲ್ಲ ಹೇಳಿದ್ಯಾ ಕೇಳಿ ಹೀಗೆಲ್ಲ ಮಾಡೋದು ಇದೆ, ಹೀಗೆಲ್ಲ ನಡೆಯುತ್ತೆ ಅಲ್ವಾ, ಎಷ್ಟೋ ಕಡೆ ನಡೆಯುತ್ತೆ. ನಿಜ ಅಲ್ವಾ ನಾನು ಹೇಳಿರೋದು, ಇದು ನಡೆಯೋದು. ಈಗ ಮಕ್ಕಳೆಷ್ಟು ಹುಷಾರಿರ್ತಾರಲ್ವ, ಹಾಗೆ ಅದೇ ರೀತಿ ಇರತ್ತೆ ಅವ್ರದ್ದು ಬಾಂಧವ್ಯ ಅಂತ ಹೇಳ್ಬೋದು. ನಮ್ಮ ಎಲ್ಲ ಕಡೆಯೂ ಇದೇ ರೀತಿ ಇರತ್ತೆ ಅಲ್ವಾ. ಅವ್ರು ಬಿಟ್ಕೊಡಲ್ಲ, ಯಾವುದೇ ಕಾರಣಕ್ಕೂ ಅವರು ಬಿಟ್ಕೊಡಲ್ಲ. ನಾನು ಇದನ್ನು ನಿಮ್ಮ ಜೊತೆ ಹೇಳ್ಕೋಬೇಕು ಅನ್ನಿಸ್ತು. ಅಂದರೆ ನಮ್ಮದು ಚಿಕ್ಕ ವಯಸ್ಸಲ್ಲಿ ನಾವು ಹೇಗಿದ್ದೀವಿ, ಹೇಗಿರ್ತಿದ್ವಿ ಅನ್ನೋದು ನೆನ್ಪು ಮಾಡ್ಕೋಬೇಕು ಒಂದು ಸಲ. ಹೀಗೆಲ್ಲ ನೆನ್ಪು ಮಾಡಿಕೊಂಡಾಗ ನಮಗೆ ಒಂದು ರೀತಿ ಖುಷಿನೂ ಇರುತ್ತೆ ಅಲ್ವಾ, ಕುತೂಹಲನೂ ಇರುತ್ತೆ, ಖುಷಿ ಇರುತ್ತೆ, ಬೇರೆಯವ್ರದ್ದು ಯಾವ ರೀತಿ ಬಿ ನೋಡಿ ಹೀಗೆ ತಿಳ್ಕೊಬೇಕು ಅನ್ನೋದು ಎಲ್ಲ ಇರುತ್ತೆ ಅಲ್ವಾ. ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಏನು ಅನ್ಸತ್ತೆ ಅನಿಸಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ, ಓಕೆನಾ. ಪುಟ್ಟ ವಿಡಿಯೋ ಇದು. Thank you video ನೋಡಿದ್ದಕ್ಕೆ ಧನ್ಯವಾದಗಳು. ಬಾಯ್.